ಓಂ ಶ್ರೀ ಸರ್ವಜ್ಞ ವೀತರಾಗಾಯ ನಮಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗೀನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಅವಿರಲ ಶಬ್ದಘೌನೌಘ ಪ್ರಕ್ಷಾಲಿತ ಸಕಲಭೂತಲಕಲಂಕಾ ಮುನಿಭಿರೂಪಾಸಿತ ತೀರ್ಥ ಸರಸ್ವತಿ ಹರತೋ ನೋ ದುರಿತಾನ್. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನಶಲಾಕಾಯ ಚಕ್ಷುರುನಿರ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಪರಮಗುರುವೇ ನಮಃ. ಶ್ರೀ ಪರಂಪರಾಚಾರ್ಯ ಗುರುವೇ ನಮಃ. ಸಕಲಕಲುಷ ವಿಧ್ವಂಸಕಂ ಶ್ರೇಯಸಾಂ ಪರಿವರ್ಧಕಂ ಧರ್ಮ ಸಂಬಂಧಕಂ ಭವ್ಯಜೀವ ಮನಃ ಪ್ರತಿಬೋಧಕಾರಕಂ ಪುಣ್ಯಪ್ರಕಾಶಕಂ ಪಾಪಪ್ರಣಾಶಕಮಿದಂ ಶಾಸ್ತ್ರಂ ಶ್ರೀ ತತ್ವಾರ್ಥಸೂತ್ರ ನಾಮಧೇಯಂ. ಅಸ್ಯ ಮೂಲಗ್ರಂಥಕರ್ತರಾಃ ಶ್ರೀ ಸರ್ವಜ್ಞದೇವಾಸ್ತದುತ್ತರ ಗ್ರಂಥಕರ್ತಾರಃ ಶ್ರೀ ಗಣಧರದೇವಾಃ ಪ್ರತಿಗಣಧರದೇವಾಸ್ತೇಷಾಂ ವಾಚನಾನುಸಾರಮಾಸಾದ್ಯ ಆಚಾರ್ಯ ಶ್ರೀ ಉಮಾಸ್ವಾಮಿ ದೇವ ವಿರಚಿತಂ. ಶ್ರೋತಾರಃ ಸಾವಧಾನತಾಯ ಶೃಣ್ವಂತು. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾರ್ಯೋ JainDharmoಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ.
ತತ್ವಾರ್ಥ ಸೂತ್ರದ ಎರಡನೇ ಅಧ್ಯಾಯ ಇವತ್ತಿನಿಂದ ಆರಂಭವಾಗಲಿದೆ. ಪ್ರಥಮ ಅಧ್ಯಾಯದಲ್ಲಿ ಸಮ್ಯಕ್ ದರ್ಶನದ ವಿಷಯ ರೂಪವಾಗಿ ಹೇಳಿದ ಸಪ್ತ ತತ್ವಗಳಲ್ಲಿ ಜೀವತತ್ವದ ವರ್ಣನೆಯನ್ನು ಈಗ ಆರಂಭವಾಗಲಿದೆ. ಎರಡನೇ ಅಧ್ಯಾಯ ಒಂದನೇ ಸೂತ್ರ. ಔಪಾಶಮಿಕ ಕ್ಷಾಯಿಕೌ ಭಾವೌ ಮಿಶ್ರಶ್ಚ ಜೀವಸ್ಯ ಸ್ವತತ್ವ ಮೌದಾಯಿಕ ಪಾರಿಣಾಮಿಕೌ ಚ. ಅರ್ಥ: ಔಪಾಶಮಿಕ, ಕ್ಷಾಯಿಕ, ಮಿಶ್ರ, ಔದಾಯಿಕ ಮತ್ತು ಪಾರಿಣಾಮಿಕ ಇವು ಜೀವದ ಐದು ಭಾವಗಳು ಆಗಿವೆ. ಹೇಗೆ ಮಲಿನ ನೀರಿಗೆ ಸ್ಫಟಿಕವನ್ನು ಹಾಕಿದಾಗ ಹೊಲಸು ಕೆಳಗಡೆ ಹೋಗಿ ಜಲ ಸ್ವಚ್ಛವಾಗುತ್ತದೆ, ಹಾಗೆಯೇ ಕಾರಣ ಸಿಕ್ಕಿದಾಗ ಪ್ರತಿಪಕ್ಷಿ ಕರ್ಮದ ಶಕ್ತಿಯು ಕುಗ್ಗಲ್ಪಡುವುದರಿಂದ ಆತ್ಮನಲ್ಲಿ ನಿರ್ಮಲತೆಯು ಆಗುವುದು ಔಪಾಶಮಿಕ ಭಾವವಿದೆ. ಈ ದೃಷ್ಟಾಂತದಲ್ಲಿ ತಳದಲ್ಲಿ ಹೊಲಸಿರುವ ಸ್ವಚ್ಛ ನೀರನ್ನು ಯಾವುದೇ ಶುದ್ಧವಾದ ಪಾತ್ರೆಗೆ ಹಾಕಿದಾಗ ಅದರ ಒಳಗಿದ್ದ ಹೊಲಸು ದೂರವಾಗಿ ಕೇವಲ ನಿರ್ಮಲ ಜಲ ಉಳಿಯುತ್ತದೆ. ಹಾಗೆಯೇ ಪ್ರತಿಪಕ್ಷಿ ಕರ್ಮದ ಪೂರ್ಣ ಅಭಾವವಾಗುವುದರಿಂದ ಆತ್ಮನಲ್ಲಿ ಯಾವ ನಿರ್ಮಲತೆ ಉಂಟಾಗುತ್ತದೆ ಅದು ಕ್ಷಾಯಿಕ ಭಾವವಿದೆ. ಹೇಗೆ ಅದೇ ನೀರನ್ನು ಇನ್ನೊಂದು ಪಾತ್ರೆಗೆ ಹಾಕುವ ಸಮಯದಲ್ಲಿ ಒಂದು ವೇಳೆ ಸ್ವಲ್ಪ ಹೊಲಸು ಅದರ ಜೊತೆ ಹೋಗಿ ನೀರಿನ ತಳದಲ್ಲಿ ಕುಳಿತುಕೊಂಡಾಗ ನೀರಿನ ಸ್ಥಿತಿ ಯಾವ ರೀತಿ ಇರುತ್ತದೆಯೋ ಅದೇ ರೀತಿ ಪ್ರತಿಪಕ್ಷಿ ಕರ್ಮದ ಸರ್ವಘಾತಿ ಸ್ಪರ್ಧಕಗಳ ಉದಯ, ಭಾವಿ, ಕ್ಷಯ ಮತ್ತು ಮುಂದೆ ಉದಯದಲ್ಲಿ ಬರುವ ನಿಷೇಕಗಳು ಸಪ್ತದಲ್ಲಿ ಉಪಶಮವಾಗುವುದರಿಂದ ಹಾಗೂ ದೇಶಾಘಾತಿ ಸ್ಪರ್ಧಕಗಳ ಉದಯವಾಗುತ್ತಾ ಯಾವ ಭಾವವಾಗುತ್ತದೆ ಅದನ್ನು ಕ್ಷಾಯೋಪಶಮಿಕ ಭಾವ ಎನ್ನುವರು. ಅದರ ಹೆಸರೇ ಮಿಶ್ರಭಾವ ಎಂದಿದೆ. ದ್ರವ್ಯ, ಕ್ಷೇತ್ರ, ಕಾಲ ಮತ್ತು ಭಾವದ ನಿಮಿತ್ತದಿಂದ ಕರ್ಮವು ಫಲ ನೀಡುವುದು ಉದಯವಿದೆ ಮತ್ತು ಅದರಿಂದ ಯಾವ ಭಾವ ಉಂಟಾಗುತ್ತದೆ ಅದನ್ನು ಔದಾಯಿಕ ಭಾವ ಎನ್ನುವರು. ಮತ್ತು ಯಾವ ಭಾವವು ಕರ್ಮದ ಅಪೇಕ್ಷೆ ಇಲ್ಲದೆ ಸ್ವಭಾವದಿಂದಲೇ ಉತ್ಪನ್ನವಾಗುತ್ತದೆ ಅದನ್ನು ಪಾರಿಣಾಮಿಕ ಭಾವ ಎನ್ನುವರು. ಈ ರೀತಿ ಜೀವದ ಐದು ಭಾವಗಳು ಆಗುತ್ತವೆ. ಮುಂದಿನ ಸೂತ್ರದಲ್ಲಿ ಈಗ ಹೇಳಿದ ಐದು ಭಾವಗಳ ಭೇದಗಳನ್ನು ಹೇಳುತ್ತಾರೆ. ಸೂತ್ರ ಎರಡು. ದ್ವಿ ನವಷ್ಟಾದಶೈಕ ವಿಂಶತಿ ತ್ರಿಭೇದಾಃ ಯಥಾಕ್ರಮಂ. ಅರ್ಥ: ಔಪಶಮಿಕ ಭಾವದಲ್ಲಿ ಎರಡು ಭೇದಗಳು ಇವೆ. ಕ್ಷಾಯಿಕ ಭಾವದಲ್ಲಿ ಒಂಬತ್ತು ಭೇದಗಳು ಇವೆ. ಮಿಶ್ರ ಭಾವದಲ್ಲಿ ಹದಿನೆಂಟು ಭೇದಗಳು ಇವೆ. ಔದಾಯಿಕ ಭಾವದಲ್ಲಿ ಇಪ್ಪತ್ತೊಂದು ಭೇದ ಇವೆ ಮತ್ತು ಪಾರಿಣಾಮಿಕ ಭಾವದಲ್ಲಿ ಮೂರು ಭೇದಗಳು ಇವೆ. ಮುಂದಿನ ಸೂತ್ರದಲ್ಲಿ ಔಪಶಮಿಕ ಭಾವದ ಎರಡು ಭೇದಗಳನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.